ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಏನಂದರೆ ನಾನಿವತ್ತು ಸಂಕಷ್ಟಿ ಮಾಡಿದ್ದೀನಿ, ಅದರದ್ದು ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಏನಂದರೆ ಸಂಕಷ್ಟಿ ಮಾಡಬೇಕಿದ್ರೆ ನಾನು ಯೂಶ್ವಲಿ ಹೇಗೆ ಅಂದರೆ ಫುಲ್ ಉಪವಾಸ ಇರ್ತೀನಿ. ಮೊದಲು ನಾನು ಚಿಕ್ಕವಳಿಂದನೂ ಸಂಕಷ್ಟಿ ಮಾಡ್ತಿದ್ದೆ, ಮಂಗಳವಾರ ಸಂಕಷ್ಟಿ ಮಾಡ್ತಿದ್ದೆ ಚಿಕ್ಕವಳಿದ್ದಾಗ. ನಮ್ಮ ಕಡೆ ಎಲ್ಲಾದರೂ ಸಂಕಷ್ಟಿ ಮಾಡ್ತಿದ್ರು, ನಾನು ಅದನ್ನ ನೋಡಿ ನನಗೂ ಖುಷಿ, ಸಂಕಷ್ಟಿ ಮಾಡಬೇಕು ಮಾಡಬೇಕು ಅಂತ ಖುಷಿ ಆಗ್ತಿತ್ತು ಚಿಕ್ಕವಳಿದ್ದಾಗ. ಸೊ ಅದಕ್ಕೆ ಮಾಡ್ತಿದ್ದೆ. ಅವಾಗ ಫುಲ್ ಉಪವಾಸ ಇರೋದು, ನೀರು ಸ್ವಲ್ಪ ನೀರಷ್ಟೇ ಕುಡಿತಿದ್ದೆ, ಮತ್ತೇನು ಕುಡಿತಿರ್ಲಿಲ್ಲ, ಏನು ತಿಂತಾ ಇರಲಿಲ್ಲ. ಹಾಗೇನೆ ಸಂಕಷ್ಟಿ ಮಾಡೋದನ್ನು ಅದನ್ನು ನಾನು ಯಾವಾಗಲೂ ದೊಡ್ಡ ಫಾಲೋ ಮಾಡ್ಕೊಬಂದೆ. ಆಮೇಲೆ ನನಗೆ ಸ್ವಲ್ಪ ಇವ್ರದ್ದು ಪ್ರೆಗ್ನೆನ್ಸಿ ಎಲ್ಲ ಆದಾಗೆಲ್ಲ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಅವಾಗೆಲ್ಲ ನಾನು ಹಣ್ಣೆಲ್ಲ ತಿಂತಾ ಇದ್ದೆ. ಸೊ ಆಮೇಲೆ ಡಿಲೆವರಿ ಆದಮೇಲೆಲ್ಲ ಮಾಡಲಿಕ್ಕೆ ಆಗಿಲ್ಲ ನನಗೆ ಸಂಕಷ್ಟಿನ. ಸೊ ಅದೆಲ್ಲ ಬಿಟ್ಬಿಟ್ಟಿದ್ದೆ. ಸೊ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನಾನಿವತ್ತು ಗಣೇಶಗೆಲ್ಲ ಪೂಜೆ ಮಾಡಿದೆ. ಗಣೇಶಗೆ ಏನಂದರೆ ರೋಸು ಹೂವು ಅಂದರೆ ತುಂಬ ಇಷ್ಟ ಅಂತೆ, ಅದಕ್ಕೆ ಆ ಹೂವು ಸಿಕ್ಕಿದರೆ ಅದನ್ನು ಮುಡಿಸ್ತೀನಿ. ಈ ಸಲನೂ ಸಿಕ್ತು. ಗಣೇಶಗೆ ಪೂಜೆ ಮಾಡಿಬಿಟ್ಟು ಲಕ್ಷ್ಮಿಗೂ ಲ ಕೆಂಪು ಕಲರ್ದು ರೋಸ್ ಹೂವು ಇಷ್ಟ, ಸೊ ಲಕ್ಷ್ಮಿಗೂ ಮುಡಿಸಿದ್ದೀನಿ. ಅದು ಮುಡಿಸ್ಬಿಟ್ಟು ಪೂಜೆ ಮಾಡಿದೆ ನಾನು. ಸೊ ಸೊ ಈ ಪೂಜೆ ಎಲ್ಲ ಮನೇಲಿ ಆದಮೇಲೆ ನಾವು ಪ್ರ ಇದು ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಈ ಸಲನೂ ಅಷ್ಟೇ, ನಾನು ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸ್ದೆ. ಬೆಳಿಗ್ಗೆ ಎಲ್ಲ ಪೂಜೆ ಮುಗಿಸಿ ಆದಮೇಲೆ ಮನೋಮಿ ಸ್ಕೂಲ್ಗೆ ಹೋಗಿದ್ಲು. ಮನೋಮಿ ಸ್ಕೂಲಿಂದ ಬಂದಮೇಲೆ ನಾ ಈವ್ನಿಂಗು ನೈಟಲ್ಲಿ ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ. ಸೊ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ತುಂಬ ರಶ್ ಇತ್ತು ದೇವಸ್ಥಾನದಲ್ಲಿ, ಫುಲ್ ರಶ್ ಇತ್ತು. ಕೊನೆಗೆ ನಾವು ಹೋದ್ವಿ ಒಳಗೆ. ಒಳಗೆ ದೇವ್ರ ದರ್ಶನ ಚೆನ್ನಾಗಾಯಿತು. ರಶ್ ಇದ್ರೂ ಚಿಕ್ಕ ದೇವಸ್ಥಾನ ಆಗಿರೋದ್ರಿಂದ ಸ್ವಲ್ಪ ರಶ್ ಇದ್ರೂ ಕೊನೆಗೆ ಒಬ್ಬೊಬ್ಬರನ್ನೇ ಫ್ರೀಯಾಗಿ ಬಿಟ್ಟರು. ಸೊ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾನು ಮತ್ತೆ ದೇವರಿಗೆ ಪೂಜೆ ಮಾಡ್ತೀನಿ. ಅಂದರೆ ಹೇಗೆ ಅಂದರೆ ಇಲ್ಲಿ ದೀಪ ಹಚ್ತೀನಲ್ವ, ಹಾಗೆಯೇ ಹೊರಗೂ ದೀಪ ಹಚ್ಚಿ ಅದು ಚಂದ್ರಗೆ ಪೂಜೆ ಮಾಡ್ತೀವಿ. ಹೇಗೆ ಅಂದರೆ ನಾವು ಇಲ್ಲಿ ನೋಡಿ, ಇಲ್ಲಿ ಹೊರಗೆ ಹೀಗೆ ಹಚ್ಬಿಟ್ಟು ಚಂದ್ರನ ಎದುರಿಗೆ ಇಟ್ಬಿಟ್ಟು ದೀಪನ ಯಾವ ದಿಕ್ಕಲ್ಲಿ ಚಂದ್ರ ಬರುತ್ತೆ ಆ ದಿಕ್ಕಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅಲ್ಲಿ ಅಕ್ಷತೆ ಮತ್ತು ಅರಿಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು ಚಂದ್ರಗೆ ಪೂಜೆ ಮಾಡಿಬಿಟ್ಟು ಊಟ ಮಾಡೋದು. ಸೊ ನಾನು ಈ ಸಲನೂ ಅದನ್ನೇ ಮಾಡಿದೆ. ಯಾವಾಗಲೂ ಅಷ್ಟೇ ಚ ಸಂಕಷ್ಟಿ ಮಾಡಿದಾಗ ಇದೊಂದು ಫಾಲೋ ಮಾಡ್ತೀನಿ. ನಾನು ಮೊದಲು ಹೀಗೆ ಮಾಡ್ತಿದ್ದೆ. ಸೊ ಯಾವಾಗಲೂ ಅಷ್ಟೇ, ಮನೋಮಿನೂ ಅಷ್ಟೇ, ಅವಳು ಉಪವಾಸ ಏನಿರಲಿಲ್ಲ. ಸೊ ಅವಳು ಪೂಜೆ ಮಾಡ್ತಿದ್ದಾಳೆ. ಅವಳು ನಾನು ಪೂಜೆ ಮಾಡಿದಾಗೆಲ್ಲ ಹಾಗೆ ಅವಳು ಪೂಜೆ ಮಾಡ್ತಾಳೆ. ಅವಳಿಗೂ ಏನೋ ಒಂದು ಖುಷಿ, ಪೂಜೆ ಮಾಡೋದು ಅಂದರೆ ಖುಷಿ. ಸೊ ಮಕ್ಕಳು ಇವಾಗಲಿಂದ ತಿಳ್ಕೊಂಡ್ರೆ ಒಳ್ಳೇದಲ್ವ, ಅದಕ್ಕೆ ಅವಳಿಗೂ ಖುಷಿಯಾಗಿ ಮಾಡಲಿ ಅಂತ ಇದು ಮಾಡಿದೆ. ನೋಡಿ, ನಾನು ದೇವರಿಗೆ ಹಾಕಬೇಕು ಅಂತ ಹೇಳಿ ಚಂದ್ರಕ್ಕೆ ಹಾಕ್ಬೇಕಂದ್ರೆ ಅವಳು ಡೈರೆಕ್ಟ್ ಚಂದ್ರಗೆ ಹೋಗ್ತಾ ಇದ್ದೆ, ಅವಳು ಅಕ್ಕಿ ಹಾಕ್ತಿರೋದು. ಇದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇ ಇದ್ದು ಇದು ನೆಕ್ಸ್ಟ್ ಡೇ ಮನೋಮಿದು ಸ್ಕೂಲಲ್ಲಿ ಅವಳದು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಪೇರೆಂಟ್ಸ್ ಮೀಟಿಂಗಿಗೆ ಬಂದಿದ್ದೀವಿ. ಪೇರೆಂಟ್ಸ್ ಮೀಟಿಂಗೆಲ್ಲ ಆಯಿತು. ಏನಂದರೆ ಅವಳ ಸ್ಕೋ ಸ್ಕೋರು ಇವಾಗ ಈ ಸಲನೂ ಚೆನ್ನಾಗಾಗಿದೆ, ಬಟ್ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡೌನ್ ಆಗಿದೆ. ಸೊ ನೆಕ್ಸ್ಟ್ ಸಲ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಹೇಳಿದಾಳೆ. ಅವಳು ಯಾವಾಗಲೂ ಅಷ್ಟೇ ಚೆನ್ನಾಗೆ ಔಟ್ ಆಫ್ ಔಟ್ ತೆಗಿತಾಳೆ, ಎಲ್ಲ ಒಂದು ಹಾಫ್ ಮಾರ್ಕ್ಸ್ ಒಂದು ಮಾರ್ಕ್ಸ್ ಹೋಗುತ್ತೆ. ಈ ಸಲ ಒಂದು ಸ್ವಲ್ಪ ಒಂದು ಒಂದು ಟೂ ಮಾರ್ಕ್ಸ್ ಹಾಗೆಲ್ಲ ಹೋಗಿದೆ, ಯಾಕಂದರೆ ಅವಳು ಸ್ವಲ್ಪ ಟೈಮ್ ಸೇವ್ ಮಾಡೋದ್ರಲ್ಲಿ, ಅಂದರೆ ಬರೀತಾ ಇದ್ಲು ಲಾಸ್ಟ್ ಮೂಮೆಂಟಲ್ಲಿ ಏನೋ ಒಂದು ಸ್ವಲ್ಪ ಬರೀ ಸ್ಲೋ ಆಯಿತು ಅಂತ ಹೇಳಿದ್ಲು ಬರೀಲಿಕ್ಕೆ. ಸೊ ನೆಕ್ಸ್ಟ್ ಸಲ ಅಮ್ಮ ಎಲ್ಲ ಚೆನ್ನಾಗಿ ತೆಗಿತೀನಿ ಅಂತ ಹೇಳಿದ್ದಾಳೆ. ಓವರಾಲ್ ಎಲ್ಲ ಎ ಪ್ಲಸ್ಸೇ ಬಂದಿರೋದು. ನೋಡೋಣ ಹೇಗೆ ಮಾಡ್ತಾಳೆ ಅಂತ. ಸೊ ಕೊಮ್ಮೆಲೆ ಎಲ್ಲ ಮುಗಿಸ್ಬಿಟ್ಟು ಹೊರಟು. ಅವ್ರ ಸ್ಕೂಲಲ್ಲೆಲ್ಲ ಚೆನ್ನಾಗಿ ಗಿಡನೆಲ್ಲ ಚೆನ್ನಾಗಿ ಹಾಕಿದ್ದಾರೆ. ಅದು ನೋಡಿ ಫುಲ್ಲು ಗ್ರೀನಾಗಿತ್ತು ಎಲ್ಲ ಕಡೆನೂ ಅಷ್ಟೇ. ಮೇಲ್ಗಡೆ ಹ್ಯಾಂಗಿಂಗ್ ಪಾಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಫುಲ್ಲು. ಅಂದರೆ ತುಂಬ ಪೇರೆಂಟ್ಸ್ ಮೀಟಿಂಗ್ ಇರೋದ್ರಿಂದ ತುಂಬ ಮಕ್ಕಳು ಹಿಡ್ಕೊಳ್ಳೋಕೆಲ್ಲ ಸಿಗಲ್ಲ. ಏನು ಮಾಡ್ತೀಯಾ ದಶ್? ಹಿಡ್ಕೊಳ್ತೀಯಾ? ಸಿಗಲ್ಲ ಅದು. ನೋಡಲ್ಲಿ ಏನು ತಿಂತಾ ಇದೆ, ಕಾಳು ಅನ್ಸತ್ತಲ್ಲ,
ಹೌದು.
ಫುಡ್ ತಿಂತಾ ಇದೆ. ಇಲ್ಲಿ ನೋಡು ಪುಟಾಣಿ ಬರ್ಡ್ಸು.
ಅಮ್ಮ, ಅದ್ರ ಅಮ್ಮ ಎಲ್ಲಿ?
ಏನ್ ಮಗ ಮನೋಮಿ?
ಅದು ಇದು ಅಮ್ಮ ಎಲ್ಲಿ?
ಅದ್ರ ಅಮ್ಮನಾ? ಅದ್ರ ಅಮ್ಮ ಎಲ್ಲೋಗಿದ್ಯೋ ನೋಡು, ಅದು ಒಳಗಿದೆ ಅನ್ಸುತ್ತೆ.
ಇಲ್ಲಿದೆ ಇದ್ರ ಅಮ್ಮ.
ಅದ್ರ ಅಮ್ಮ ಅಲ್ಲಿದ್ಯಾ?
ಮತ್ತೆ ಪ್ಯಾರೆಟ್ಗಳು, ಈ ಪ್ಯಾರೆಟ್ಗಳು ಅಮ್ಮ ಎಲ್ಲ ಇಲ್ಲಿದೆ.
ಮೇಲೆಲ್ಲ ಇದಾವೆ ನೋಡು. ಹೌದಾ? ಏನ್ ಮನೋಮಿ, ದಶಕ್ ನೋಡಿ ಎಷ್ಟು ಖುಷಿಯಾಗಿದೆ. ಆ ದಶಕ್ ಫುಲ್ ಖುಷಿ ಆಗ್ಬಿಟ್ಟಿದೆ ಅಲ್ಲ ದಶು? ಆ ಪ್ಯಾರೆಟ್ ಇದೆಯಾ? ಹೌದಾ? ಹೌದಾ? ನಿನ್ನ ಮೇಲೆ ಬಂದ್ಬಿಟ್ಟಿತ್ತ ಪ್ಯಾರೆಟ್ಟು? ಹಾರಾಡ್ತಾ ಇದೆ ದಶು.
ನಾನು ಸ್ಪೀಚ್ ಮಾಡಿದ್ದು ಎಲ್ಲ ಗೊತ್ತಾ? ಬಾಕ್ಸ್ ತೋರಿಸ್ತೀನಿ ಅಮ್ಮ.
ಹಾ
ನಾನು ಸ್ಪೀಚ್ ಮಾಡಿದ್ದು ಎಲ್ಲಂತ ತೋರಿಸ್ತೀನಿ
ಹಾ ಹಾ
ಅಮ್ಮ.
ಹ್ಮ್
ಫ್ರೆಂಡ್ಸ್, ನಾವು ಸ್ಕೂಲಿಗೆ ಬಂದಿದ್ದೀವಿ, ಯಾಕಂದ್ರೆ ನಾವು ನಮಗೆ ಪೇರೆಂಟ್ಸ್ ಮೀಟಿಂಗ್ ಇದೆ, ಅದಕ್ಕೆ.
ಬೇಕಾ ನಿಂಗೆ? ಕೇಳೋಣ, ಮನೆ ಕೊಡ್ತೀರಾ ನಮಗೆ ಅಂತ. ನಿಮ್ ಸ್ಕೂಲ್ ಅಕ್ಕ ಸ್ಕೂಲಲ್ಲಿ ಕೇಳೋಣ, ನಮ್ಗೆ ಕೊಡಿ, ನಾವು ಮನೆ ತಗೊಂಡು ಹೋಗ್ತೀವಿ ಅಂತ.
ಅಮ್ಮ ಅಮ್ಮ.
ಮನೆ ಬೇಕಾ ಮನೆಗೆ ಹೋಗೋದು? ಸ್ಕೂಲ್ ಚೆನ್ನಾಗಿಲ್ವಾ?
ಕೂತನೇ ಇಲ್ಲ.
ಚೆನ್ನಾಗಿಲ್ಲ? ಇಷ್ಟ ಆಗಿಲ್ವಾ ಅಕ್ಕ ಸ್ಕೂಲು?
ಅಕ್ಕ ಕೂತ್ ಇಷ್ಟೇ ಇಲ್ಲ ಅಕ್ಕ ಕೂಲು.
ಏಕೆ ನೀನು ಈ ಸ್ಕೂಲಿಗೆ ಬರಲ್ವಾ?
ಬರ್ತೀನಿ ಕೂಲಿ.
ಬರ್ತೀಯಾ ಸ್ಕೂಲಿಗೆ? ಚೆನ್ನಾಗಿದ್ಯಾ ಅಕ್ಕ ಸ್ಕೂಲ್?
ಅಕ್ಕ ಕೂಲ್ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಇಲ್ಲೇ ಇರೋಣವಾ ಹೋಗೋಣವಾ? ರಶಿ ನೋಡು, ರಶಿ ಇಲ್ಲೇ ಇರೋಣವಾ ಹೋಗೋಣವಾ ಅಕ್ಕ ಸ್ಕೂಲ್ ಬಿಟ್ಟು?
ಅಕ್ಕ ಕೂಲ್ ಬಿಟ್ಟು ಎಲ್ಲ ಹೋಗು.
ಅಲ್ಲಿ ಹೋಗ್ಬೇಕಾ? ಅಲ್ಲೇನಿದೆ?
ಅಲ್ಲಿ ಗಿಡ ಇದೆ, ಕಬ್ಬಿರತ್ತೆ ಗಿಡ.
ಅಲ್ಲಿ ಅಲ್ಲಿ ಗಿಡ ಇದಾವ, ಅಲ್ಲಿ ಗಿಡ
ಗಿಡ ಕಬ್ಬಿರತ್ತೆ.
ಹೌದಾ?
ಹಾ.
ಹಾ ಹಾ ಚೆನ್ನಾಗಿದೆ.
ಅನ್ನ ಅನ್ನ ಬಿಟ್ಟಿರವೆ ಅಲ್ಲಿ.
ಎಲ್ಲಿದ್ದಾವೆ? ಹೌದಾ? ಹ್ಮ್, ಬರ್ಡ್ಸ್ ಇದೆಯಾ?
ಅಲ್ಲಿ ಅಲ್ಲಿ ಬತ್ತು ಬೈ ಬತ್ತು.
ಬಟರ್ಫ್ಲೈ ಬಂತ ಎಲ್ಲಿ?
ಅಲ್ಲಿ.
ಹೌದಾ?
ಹಾ.
ಹಾ, ಅಕ್ಕ ಸ್ಕೂಲ್ ಇಷ್ಟ ಆಯ್ತಾ ನಿಂಗೆ?
ನಮ್ಮ ಈ ವ್ಲಾಗಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಾವು ಇವಾಗ ಸ್ಕೂಲಿಂದ ಹೊರಟ್ವಿ. ಇಲ್ಲಿ ನೋಡಿ, ಇದೆ ಅವ್ರದ್ದು ಮೇನ್ ಗೇಟು. ಸೊ ಇಲ್ಲಿಂದ ಹೊರಟ್ಬಿಟ್ವಿ ನಾವು ಮುಗಿಸ್ಕೊಂಡು. Thank you so much for watching.